ಹೋಗ್ರಿ ಕುರಿ.
ಕುರಿ ಹಂಗ ತಗೊಂಡ್ ಹಿಂಡ್ ತಗೊಂಡ್ ಹಿಂಡ್ ಹೊಕ್ಕೇವ್ರಿ. ಎರಡು ಹಿಂಡ್ ಅದಾವ್ರಿ.
ಹ್ಮ್ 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 ಇರ್ತಾರ ಅಂತಾರ.
ಅತ್ತ ಒಬ್ರು ಇತ್ತ ಒಬ್ರು ಹೊಕ್ಕೇವ್ರಿ. ಹ್ಞೂ ರೀ.
ನೀವು ಹೆಂಗ ಕುರಿಗೆ ಏನೇನ್ ಹೆಸರು ಇಟ್ಟಿರಿ?
ಇರ್ತೀವ್ರಿ, ಬರ್ತಾವ್ರ ಗೌರಿ ಲಕ್ಷ್ಮವ್ವ ಅಂತಂದ್ರ ಓಡಿ ಬರ್ತಾವ್ರಿ ಮರಿ ಕುಡ್ಸಾಕ್ರಿ.
ಹ್ಮ್ ಹ್ಮ್ ಹ್ಮ್.
ಹಾಂ, ಈ ಪಿಕ್ಚರ್ನ ಹೆಸರು ಇರ್ತಾವ್ರಿ, ಇರೋನ್ ಹೆಸರು ಇಟ್ಟು ಬಿಡ್ತಾವ್ರಿ ಹುಡ್ರಿ. ಹುಡ್ರ ಸಣ್ಣ ಹುಡ್ರ
ಹ್ಮ್
ಹೆಸರು ಕರ್ದು ಬಿಟ್ರೆ ಓಡಿ ಬಂದ್ಬಿಡ್ತಾವ್ರಿ ಅವು.
ಹಾ ಹಾ ಹಾ. ಇದು ಯಾವ ಊರಲ್ಲ ರೀ ಎದಿರಲ್ಲಿ ಇದು?
ಇದು ಸುಳ್ಳು ಅಲ್ರಿ.
ಅಂದ್ರೆ ಮುಂಡ್ರಿಗಿ ತಾಲೂಕ್ನ?
ಹಾಂ, ಮುಂಡ್ರಿಗೆ.
ಹಾ ಹಾ ಹಾ. ಏನು ಪೂಜೆ, ಅಮಾವಾಸ್ಯೆ ಪೂಜೆ ಮಾಡಿರೇನ್ರಿ?
ತಮಾಷೆ ರೀ, ಮಳೆಂಗ್ರಾಯನ ಮಾಯಮ್ಮನ್ರಿ ಪೂಜೆ ಎಲ್ಲಕ್ಕ ಪೂಜೆ ಮಾಡ್ರಿ ಇವತ್ತು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಮ್ಮ ಹಿಂಡಿಗೆ ಏನಾಗ್ಲಾರ್ದಂಗ.
ಹಾಂ, ದೇವ್ರ ಅವ್ರ ಕಾಪಾಡದ್ರಿ ನಮ್ಗೆ ಅವ್ರ.
ಹ್ಮ್ ಹ್ಮ್.
ಬರ್ರಿ ಬರ್ರಿ, ಬಿತ್ತ ಬಲಿ ಬಿತ್ತ.
ಏನ್ರಿ ಇದು?
ಏನ್ ಪಾಳ ಪಾಳ ಏನಾರ ರಾತ್ರಿ ಕಿರ್ಚ ಬಂದಾಗ್ರಿ ಇದ್ರಾಗ ಮದ್ದಿಟ್ಟ ಅನಿಸ್ಬಿಟ್ರ ಸೌಂಡ್ ಆಗತ್ರಿ ಅದು.
ಹ್ಮ್ ಹ್ಮ್. ಹೆದರಿ ಹೋಗ್ಬಿಡ್ತಾವ.
ಎದ್ರಿ ಹೋಗತ್ತದ.
ಹಾಂ, ತಪ್ಪ
ಎಷ್ಟ್ ಖರ್ಚು ಬರ್ತದೆ? ನೀವೇ ಮಾಡ್ಸಿದ್ದ ಸಿಗ್ತಾವ್ರಿ ಇವು?
ಇಲ್ರಿ, ಸಿಗ್ತಾವ್ರಿ, ರೈತರು ಪರಿಚಯ ಇದ್ರಿ ನಮ್ಗ,
ರೈತರು ಕೊಟ್ಟಿದ್ರಿ ಅದು.
ಹ್ಮ್
ತೊಗೊಂಡ್ ಹೋಗ್ರಿ ಅಂತಂದು ಕೊಟ್ಟು ಕಳ್ಸಿದ್ರಿ ಇದನ್ನ.
ಹ್ಮ್ ಹ್ಮ್ ಹ್ಮ್. ಇದು ಸಹಾಯ ಆಕತ್ತಾಗಾರ ನಿಮಗೆಲ್ಲ?
ಇದು ಭಾರಿ ಸೌಂಡ್ ಕೇಳ್ಸತ್ರಿ ಇದು.
ಹ್ಮ್ ಹ್ಮ್ ಹ್ಮ್.
ಒಂದ್ ನಮೂನಿ ಮದ್ದು ಆರ್ಸಿದ್ರ ದರು ಹಿಡಿತೈತ್ರಿ, ಆ ಪರಿ ಸೌಂಡ್
ಬಂದಕ್ಕಿದ್ದಂಗ್ರಿ ಅದು.
ಸೌಂಡ್ ಬರ್ತದ.
ಬರ್ತದೆ. ಏನಾರ ಸ್ವಲ್ಪ ನಾಯಿ ನರಿ ಬಂದಾಗ ಒಂದ್ ಆರ್ಸಿ ಬಿಟ್ರ ಅಂದ್ರಿ, ಮದ್ದು ಹಚ್ಚಿ ಇದು ಮಾಡಿಬಿಟ್ರ ಹೋಗಿ.
ಹ್ಮ್. ಹಿಂಡ್ನ್ಯಾಗ ತ್ವಾಳ ನರಿ ಬಂದಂತ ಹೆಂಗ್ ಗೊತ್ತಾಗತ್ ನಿಮಗ?
ಏ ಬೆದರ್ತಾವ್ರಿ.
ಇಲ್ರಿ, ನಾಯಿಗಳು ಇದು ಮಾಡ್ತಾವ್ರಿ,
ಹ್ಮ್
ಬಂದು ಇದು ಮಾಡ್ತಾವಲ್ಲ, ಇದನ್ನ ತಂದು ಹಚ್ಚಿ ಬಿಟ್ರ ಅಂದ್ರ ಸ್ವಲ್ಪ ಸೌಂಡ್ ಆಗತ್ತಲ್ರಿ, ಹೋಗ್ಬಿಡ್ತಾವ ಹೊಳ್ಳಿ.
ಹ್ಮ್ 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 ಹ್ಮ್.
ಬಂಡಾರ ಐತೆ.
ಇಲ್ಲಿ ಬ ಇದ ಮರಿ ಇದ್ರದ್ದು ಅಂತ ಹೆಂಗ್ ಗೊತ್ತಾಗತ್ ನಿಮಗ?
ಇಲ್ರಿ, ಗೊತ್ತಾಗತ್ರಿ ಅದ್ರಾಗ ಡೈಲಿ, ಯಾಕಂದ್ರ ಅದ್ರಾಗ ಇದು ಮಾಡ್ತೀವಲ್ಲ, ಗೊತ್ತಾಗತ್ರಿ.
ಹ್ಮ್ ಹ್ಮ್
ಇದ್ರದ ಮರಿ ಇದ್ರದ ತಾಯಿ ಅನ್ನೋದು ಹಾಕ್ತೀವ್ರಿ ಬರೀ.
ಹ್ಮ್ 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 ಹ್ಮ್. ಈಗ ಸ್ಟಾಕ್ ಇಟ್ಕೊಂಡ್ ಬಿಟ್ಟಿರ್ತೀರ ಮೊದ್ಲ?
ಸ್ಟಾಕ್ ಇಟ್ಕೊಂಡಿರ್ತೀವಿ, ತೊಗೊಂಬಂದಿರ್ತಾರ, ಸ್ಟಾಕ್ ಇಟ್ಕೊಂಡಿರ್ತೀವ್ರಿ.
ಹ್ಮ್ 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 ಹ್ಮ್. ಇದೇನು ಯಾಕ ಭಂಡಾರ ಭಂಡಾರ ಹಚ್ಚಕತ್ತೀರಲ್ಲ?
ಬಂಡ್ರ ಇವತ್ತು ಅಮಾಸೆ ಅಲ್ರಿ, ಪೂಜೆ ಮಾಡಿದ್ರ.
ಅಮಾಸೆ ಅಲ್ರಿ.
ಹಾ ಹಾ.
ಪೂಜೆ ಮಾಡಿದ್ದ ಬಂಟ್ರ ಹಚ್ಚಂಗ.
ಈಗ ಭಂಡಾರ ಅಂದ್ರೆ ಕುರುಬ್ರದೊಂದು ಮಹಿಮಾ.
ಹಾಂ ರೀ.
ಹ್ಞೂ ರೀ,
ಈಗ ಹಿಂದಿನ ಕಾಲದೊಳಗ ಈ ಬದುಕಿಗೆಲ್ಲ ಆರಾಮ್ ತಪ್ಪಿದ್ರೆ ಭಂಡಾರ ಹಚ್ತಿದ್ರಂತ.
ಹ್ಞೂ ರೀ, ಬಂಡಾರ ಹಚ್ತಿದ್ರಿ, ಗುಣ ಹಾಕಿದ್ವಿ ರೀ.
ಹ್ಮ್ ಹ್ಮ್ ಹ್ಮ್. ಈ ತರ ಭಂಡಾರ ಹಾಕೋದ್ರಿಂದ ನಿಮ್ಮ ಹಿಂಡ್ ಹುಲಸಾಗುತ್ತ, ಆಮೇಲೆ ಯಾವ್ದೇ ರೋಗ ರುಜಿನ ಬರಲ್ಲ ಅಂತ ನಂಬ್ಕೊಂಡ್ರಿ ನೀವೆಲ್ಲ.
ಹ್ಞೂ ರೀ.
ಹ್ಮ್ ಹ್ಮ್. ಈಗ ಎತ್ಲ ಹೋಗ್ರಿ ಕುರಿ ಎಲ್ಲ?
ಕುರಿ ಮೇಸಾಕ ಹೋಕ್ಕಿವ್ರಿ, ಈ ಕಡೆ ಹೋಕ್ಕಿವ್ರಿ.
ಹಾ ಹಾ.
ನಿಮಗೆ ಎಷ್ಟು ಅದಾವ ಯಜಮಾನ್ರೆ?
ನಮಗೆ ಭಾಳ ಇಲ್ಲ, ಒಂದು 300 ಹಾಕವ.
ಹಾಂ ಹಾಂ. ಎಷ್ಟು ಬಂದಾರ ಇವು?
ನಾವು ಇಬ್ರು ಅಣ್ಣ ತಮ್ಮ ಕೂಡಿದೀವಿ ನಾವು ಅಣ್ಣ ತಮ್ಮ.
ಹಾಂ. ಈಗ ಇವ್ರ ಕುಟುಂಬ ನಿಮಗೆ ಏನು ಅನ್ಸುತ್ತ ಅಂತ?
ಏ ಇವ್ರ ಕುಟುಂಬ ಚಲೋ ರೀ, ನಮ್ಮ ಹಳೇಂದ್ರಿ ಇವ್ರು, ಆಕೆ ಅಕ್ಕ.
ಅದೇನ್ರಕ್ರ? ಹಾಂ ಹಾಂ ಹಾಂ.
ಇವರು 4 ಮಂದಿ, ಒಬ್ಬತ್ ಬ್ಯಾರಿಗನ.
ಹ್ಞೂ ಹ್ಞೂ
ಇವರು ಮೊಮ್ಮಕ್ಳು, ಇವ್ರದ್ದು ದೊಡ್ಡದೈತಿ ಕುಟುಂಬ.
ಹ್ಞೂ ಹ್ಞೂ.
ನಮ್ದು ಇಬ್ಬರು, ನಮ್ಗೆ ಇಬ್ಬರು ನಡುವೆ 4 ಮಂದಿ ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು.
ಇವತ್ತೆಲ್ಲ ಮದುವೆ ಆದ ತಕ್ಷಣ ಎಲ್ಲರೂ ಕುಡಿಯೋದಿರಿ? ಹ್ಞೂ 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 ಹ್ಞೂ
ಕೂಡಿದೀವಿ ರೀ. ಒಬ್ಬ ಹೆಣ್ಮಗಳು, ಆತ ಒಬ್ಬ ಗಂಡ್ಮಗ, ಒಬ್ಬ ಹೆಣ್ಮಗಳು. ನಾನು 3 ಗಂಡು ಮಕ್ಳು.
ಹ್ಞೂ ಹ್ಞೂ ಹ್ಞೂ. ಎಲ್ಲರೂ ಇನ್ನಾಗ ಇರ್ತಾರೆ?
ಇಲ್ಲ, ಊರಾಗ ವಯಸ್ಸು ಮಂದಿ ಇರ್ತ. ನಮ್ಮವ್ವ ಐತೆ, ಮನೆ ಹಾಕ್ಸಿವಿ ಅಲ್ಲೇ ರೋಡಿನ ತಲೆ, ಅಲ್ಲೇ ಮನೆ ಹಾಕ್ಸಿ.
ಹಾಂ ಹಾಂ ಹಾಂ.
ಮನ್ಯಾಗ ನಮ್ಮ ಹೆಣ್ಮಕ್ಳು, ನಮ್ಮವ್ವ, ಸಣ್ಣ ಆತ ಹುಡುಗಿ ಹೋಗ ಶಾಲೆ, ಅವ್ರು ಹೋಗ್ತಾರ್ರಿ.
ಸಾಲಿ ಓದ್ತಾರ? ಹಾಂ ಹಾಂ ಹಾಂ
ಹಂಗೆ ನಮ್ಮದು ಇಲ್ಲೇ ಕುರಿಯಾಗ ಒಟ್ಟು ಊರಾಗ ಹೋಗೋದು ಬರೋದು, ಬರೀ ಇಂಥ ಅಡ್ಡಾಡೋದು ನಮ್ದಂಗೆ.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲ ನಮ್ಗೆ ಭಯಂಕರ ಕಷ್ಟ ಬಿಡ್ರಿ ಕುರಿಯಾಗ.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ನಿಮ್ಮ ಕಾಲಕ್ಕೂ ಈ ಕಾಲಕ್ಕೂ ಏನು ಭಾಳ ವ್ಯತ್ಯಾಸ ಅನ್ನಿಸ್ತದ್ರಿ?
ಏ ಈಗ ರೋಗ ರುಚಿ ಭಾಳ ಬಿಡ್ರಿ, ಅವಾಗ ಭಾಳ ರೋಗ ಈಗ ನೋಡಿ, ಈಗ ಅದು ನೋಡಿ ಹೊಂಟೈತಿ ನೋಡಿ, ಇಂಥವು ಹಿಂಗೆ ಆಗ್ಬಿಟ್ರಿ ಏನು ಮಾಡ್ಬೇಕು ಹೇಳೋ.
ಹ್ಞೂ ಹ್ಞೂ
ಯಾವ ಟೂಬ್ ತಂದು ಮಾಡ್ಬೇಕು, ಏನು ಏನು ನಮ್ಗೆ ಕುರುಬರಿಗೆ ಸವಲತ್ತು ಇಲ್ಲ ಬಿಡ್ರಿ.
ಹ್ಞೂ. ಮತ್ತು ಸರ್ಕಾರ ಏನೇನು ಕೊಡ್ತದೆ ಅಂತ ಹೇಳ್ತಾರೆ?
ಏನು ಕೊಟ್ರು ಏನು ಕೊಟ್ಟಿಲ್ಲ ಬಿಡ್ರಿ ನಮಗಂತೂ.
ಹ್ಞೂ ಹ್ಞೂ
ಸುದ್ದಿ ಎತ್ಬೇಡ, ನಮ್ಮ ಮಳೆಯಾರಿಗೆ ಕೊಟ್ಟಿಲ್ಲ, ನಮಗೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ ಯಾರು ಜಾನ್ರು ತಲೆ ಚುರುಕಿದ್ದಾರ ಹೋಕಾರ.
ಮತ್ತೀಗ ಸಂಘ ಮಾಡ್ಯಾರ ಅಂತ ಹೇಳ್ತಾರೆ, ಸಂಚಾರಿ ಕುರಿಗಳ ಸಂಘ ಮಾಡಿರ್ತಾರೆ.
ಏ ಎಲ್ಲಿ ಮಾರ್ತಾರ ಬಿಡ್ರಿ, ಬಂದು ಕೊಡಿಸ್ತಾರ ಅಂದ್ರೆ ಅನ್ನು 2-3 ಅಂತೇಳಿ ಹೋಗಿ ಕೇಳಿದೆ.
ಹಾಂ ಹಾಂ.
ಯಾವ ಸಿದ್ದರಾಮಯ್ಯ ಏ ಬಂದಕ್ಕೆ ಹೇಳ್ಯಾನ ಕೊಡ್ತಾರ ಹಂಗ ಹಿಂಗ ಅಂದ್ರೆ,
ನಾಡು ಬಂದಕ್ಕೂ. ಹ್ಞೂ. ಆ ಬಂದಕ್ಕೆ ಏನಕ್ಕೆ ಬೇಕು ನಿಮ್ಗೆ?
ಅಲ್ಲ ಅವ್ರು ಸೇಫ್ಟಿಗೆ ಇರ್ಲಿ ಅಂತೇಳಿ ಅಂದ್ರಂತ, ಅವರ ಸೇಫ್ಟಿಗೆ ಇರ್ಲಿ ಅಂದ್ರಂತ.
ಹಾಂ ಹಾಂ ಹಾಂ.
ನಮ್ಗೆ ಯಾವ ಬಂದ ಅಲ್ಲಿ ಇಲ್ಲಿ ಇದಾದಾಗ ಸೇಫ್ಟಿಗೆ ಇರಲಿ ಅಂತಂದು
ಅಂದ್ರೆ ಹ್ಞೂ ಹ್ಞೂ. ಯಾವ ಸಂತಿಗೆ ಹಾಕೊಂಡು ಇರ್ತೀರಿ ಮರಿ ಎಲ್ಲ, ಮರಿ ಮಟ್ಟು?
ನಾವು ಇಲ್ಲೇ ಬಂದಲ್ಲೇ ಕೊಡ್ತೀವಿ ರೀ. ಶಾಂತಿಗೆ ಒಯ್ಯಲ್ಲ ಭಾಳ.
ಹಾಂ ಹಾಂ.
ಇಲ್ಲೇ ಯಾರು ಬರ್ತಾರೆ ಬರ್ತಾರೆ, ಕಟಗರು ಬರ್ತಾರೆ, ಕೊಪ್ಪಳದಾರು ಬರ್ತಾರೆ.
ಬರ್ತಾರಲ್ರಿ? ಯಾವ್ಯಾವ ಭಾಗದವ್ರು ಬರ್ತಾರೆ?
ಆಗ ನಮ್ಗೆ ಯಾರು ಇದು ಇರ್ತಾರೆ ಅವ್ರಿಗೆ
ಈಗ ಎಟ್ ಪ್ರೆಸೆಂಟ್ ಒಂದು ಕುರಿ ಎಷ್ಟಕ್ಕೆ ಮಾರತ್ರಿ?
ಮಾರ್ತವ್ರಿ. ಈಗ ಸದ್ಯ ಮಾರ್ತೈತಿ ರೀ 20,000 ಮಟ್ಟ ಐತಿ ಮರಿ.
ಮರಿ ರೀ?
ಆಗ ಒಂದು 6,000, 7,000, 8,000 ಅವ್ರವ್ರ ಕಷ್ಟ ಬಿಟ್ಟು ಹೆಂಗೆ ಹೆಂಗೆ ಮೀಸಿರ್ತಾರೆ. 10,000 ಗಟ್ಟಲೆ ಕೊಡ್ತಾರೆ, 9,000 ಕೊಡ್ತಾರೆ, ಅವ್ರು 5,000 ಕೊಡ್ತಾರೆ.
ಹ್ಞೂ.
ಹಿಂಗೆ ಅವ್ರವ್ರ ದುಡಿಮೆ ಲೆಕ್ಕ ಅದು.
ಒಂದು ವರ್ಷಕ್ಕೆ ಒಂದು ಎಣ್ಣೆಗೆ ಎಷ್ಟು ದುಡಿತೀರಿ ನೀವು?
ಏ ಈ ವರ್ಷ ಒಂದು ದುಡಿ ಆಕೈತಿ ಬಿಡ್ರಿ, ಎಲ್ಲರೂ ಕಷ್ಟ ಬಿಟ್ರೆ ದುಡಿದ್ರ ಒಂದು 7-8 ಲಕ್ಷ ರೂಪಾಯಿ ಸಿಗ್ತೈತಿ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಮತ್ತು ಅದ್ರಾಗ ಎಲ್ಲ ಖರ್ಚು ಗಿರ್ಚು ನಮ್ಮದು ಔಷಧಿ ಎಲ್ಲ ತೆಗೆದ್ರೆ ಅದ್ರಾಗ ಏಟು ಉಳಿತೈತಿ.
ಹ್ಞೂ.
ಒಟ್ಟು ಖುಷಿ ಐತಿ ನಿಮ್ಗೆ ಬದುಕು?
ಐತ್, ಖುಷಿ ಐತಿ. ಈ ವರ್ಷ ಏನ್ ಖುಷಿ ಇಲ್ಲ ಬಿಡ್ರಿ. ಈ ವರ್ಷ ನೋಡಿ ಇಲ್ಲಿ ಬದುಕೆಲ್ಲ ಭಾರಿ.
ಹಾ ಹಾ
ನಮ್ದು ಅಷ್ಟೇ ಅಲ್ಲ, ಯಾವ ಕುರುಬ್ರದಾಗ ಈ ವರ್ಷ ಯಾರಿಗೆ ಖುಷಿ ಇಲ್ಲ.
ಹಾ ಹಾ. ಈಗ ಮತ್ತೆ ಬೇರೆ ಬೇರೆ ಕುರುಬರೆಲ್ಲ ಬಂದಿರ್ತಾರ ಆ ಕಡೆ ಬೆಳಗಾವ್ ಸೈಡ್, ಗೋಕಾಕ್ ಸತನಿ ಬಾ.
ಎಲ್ಲ ಅವರು ಅವ್ರವ್ರ ಅವ್ರವ್ರ ಇದು ಅದು ಅವ್ರವ್ರ ಏಟೇಟ್ ಇರ್ತ ಅವ್ರವ್ರ ಎಕ್ಕಿ ಮ್ಯಾಗ.
ಹ್ಮ್ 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 ಹ್ಮ್.
ಒಬ್ಬೊಬ್ರು ಕಷ್ಟಪಟ್ಟು ಬೇಸಿ ಲಾಭ ತಕ್ಕಂತಾರ, ಒಬ್ಬೊಬ್ರು ದುಡಿಲಿ. ಇದ್ರಾಗ ಎಷ್ಟು ದುಡಿತಿ ಅಷ್ಟು ನಮ್ಗೊಂಚೂರು ಸಿಗುತ್ತೆ, ದುಡಿಲಿಲ್ಲ ಸಿಗಲ್ಲ. ಅಂತ ದುಡ್ದಾರಿಂದ ಅವ್ರ ಫಲ ಅವ್ರಿಗೆ.
ಓಕೆ. ಹಾಕೊಂಡ್ರಲ್ಲಿ ಏನಂತೀರ ಅದಕ್ಕೆ? ಅದ್ರಾಗ ಏನ್ ಇರ್ತೈತೆ ಅಂತ?
ಇಲ್ಲ ಒಚ್ಚಲ್ರಿ.
ಹೊಡ್ಚಿಲ್ಲ
ಹೊಟ್ಟೆ ಚೀಲ ಅಂದ್ರೆ ಕಲ್ಲಿ ಅಂತ ಕರಿತೀವಿ.
ಹಾ, ಅದ ಒಂದ್ ದೇವ್ರ ಇದ್ದಂಗ್ರಿ ಇದು ನಮ್ಗ.
ಅದ ನಮ್ಗೆ ದೇವ್ರು.
ಹಾ, ಏನ್ ಇಟ್ಕೊಂಡಿರ್ತೀರಿ ಅದ್ರಾಗ?
ಇದ ಕಾಪಾಡೋದ್ರ ನಮ್ಗ. ಬುತ್ತಿ ರೊಟ್ಟಿ ಡಬರಿ
ಡಬರಿ ರೊಟ್ಟಿ
ಹಾ ಹಾ
ಇರ್ತಾವ್ರಿ, ಸೂಜಿ ಮಾಡವು.
ಏನೋ ಕುರಿ ಇಂಜೆಕ್ಷನ್ ಫಂಕ್ಷನ್ ಮಾಡಿ ಟ್ಯೂಬ್ ಹಾಕ್ಯಂತೀವಿ.
ಹಾ ಹಾ. ಬ್ಯಾಗ್ ಇದ್ದಂಗ ಅದ ನಿಮ್ಗ
ಹಾ, ನಮ್ಗೊಂದ್ ಬ್ಯಾಗ್ ಇದ್ದಂಗ
ಬ್ಯಾಗ್ ನಿಮ್ದು ಆ ಬ್ಯಾಗ್, ನಮ್ಗೆ ಈ ಬ್ಯಾಗ್ ಅಂದ್ರ ನಮ್ಗೆ ಇದ ದೊಡ್ಡದು.
ಈ ಬ್ಯಾಗ್. ಹಾ ಹಾ ಹಾ.
ಇದರ್ಲಿಂದ ನಮ್ಗೆ ಅನ್ನ.
ಒಂದ್ ನಮ್ಮನೆ ದೇವ್ರ ಸಮಾನ ದೇವ್ರ.
ಒಟ್ಟಾರೆ ದೇವ್ರ ಸಮಾಗಿ ಪೂಜೆ ಮಾಡ್ತೀರಿ ನೀವು ಅದನ್ನ.
ಇದನ್ನ ಒಟ್ಟ ಕಳ್ಯಂಗಿಲ್ರಿ,
ಆಮಾಸಿ ಒಂದ್ ಪೂಜೆ ಮಾಡಿ ಕಳಿಬಾರ್ದ್ರಿ ಇದನ್ನ.
ಹಾ ಹಾ.
ಕಳಿಬಾರ್ದು ಇದನ್ನ.
ಎಲ್ಲಿ ತರ್ತೀರಿ ಇದೆಲ್ಲ ಹೇಗೆ?
ಇಲ್ಲ ನಾವು ಹೊಲಿತೀವಿ ವಯರ್, ಕರೆ ವಯರ್ ಸಿಕ್ಕ್ರ ಇಲ್ಲಿಕ್ ನಿಂದ್ರ ಸಂತ್ಯಾಗ ಹೊಲ್ದಿರ್ತಾರ ರಾಟಿಲೆ.
ಕೈಲಿ ಹೊಲ್ತಾರ, ಸಂತ್ಯಾಗ ಸಿಗ್ತಾವ.
ಇದು ರಾಟಿಲಿ ಹೊಲ್ದದ ನೋಡಿ ತಡೆ ಎಲ್ಲ.
ಹಾ ಹಾ ಹಾ. ಒಂದು ಒಂದು ಕಲ್ಲು ಆಗ್ಬೇಕು ಎಷ್ಟು ದಿನ ಬೇಕಾಗತ್ರಿ?
ಕೈಲಿ ಹೊಲ್ದಾದ್ರ ಒಂದ್ ವಾರದ, ಒಂದ್ ವಾರ
ಕೈಲಿ ಹೊಲ್ದಾರ ಒಂದ್ ವಾರ 15 ದಿವಸ.
ಹ್ಮ್ ಹ್ಮ್ ಹ್ಮ್
ಒಂದ್ ಹೊಲಿಬೇಕಂದ್ರ.
ಹ್ಮ್ ಹ್ಮ್. ಎಷ್ಟು ವರ್ಷ ತಾಳಕ್ಕೆ ಬರ್ತದ್ರಿ?
ಒಂದ್ 3-4 ವರ್ಷ ಬರ್ತಾರ. ನಮ್ದೊಂದು ಹಳೆ ಕಲ್ಲಿ ಐತಿ ಮನ್ಯಾಗ, 25 ವರ್ಷ ಆತ ಹೊಲ್ದು.
ಹ್ಮ್ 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 ಹ್ಮ್.
ನಾವು ಹೊಲ್ದಿದ್ವಿ ಕೈಲೆ, ಮನ್ಯಾಗ ಇಟ್ಬಿಟ್ಟಿವಿ ಅದೆಲ್ಲ ಇದಾತಲ್ಲ.
ಈ ಪ್ರತಿಯೊಬ್ಬರು ಅವ್ರವ್ರದ್ದು ಊಟದ್ದು ಡಬರಿ ಅದೆಲ್ಲ ಇಟ್ಕೊಂಡು ಹೋಗ್ತಾರೆ.
ಹಾ, ಬೇರೆ ಬೇರೆ ಸಾಲ.
ಡಬರಿ ಎಲ್ಲ
ಹ್ಮ್ ಹ್ಮ್. ಇದ್ರ ಜೊತೆ ಮತ್ತೆ ಯಾರ ಕಲಾವಿದ್ರು ಇರ್ತಾರ ಅಂತ ಕೇಳ್ಪಡ್ತೀವಿ. ಯಾಕಂದ್ರೆ ಕುರಿಗಾಗಿ ಬಿಡುವಿನ ಸಮಯದಾಗ ಈಗ ಹಾಡೋರು ಇರ್ತಾರ ಅಂತಾರ, ಕೆಲವೊಬ್ರು ಕೊಳಲು ನುಡಿಸ್ತಾರ ಅಂತಾರ. ಅಂತಾರ ಯಾರು ಅದಾರ ನಿಮ್ದ್ರಾಗ?
ಅಂತಾರೆ ಯಾರಿಲ್ಲ ಬಿಡ್ರಿ.
ನಮ್ದಾಗ ಯಾರು
ಹಾ ಹಾನ್ರಿ.
ಯಾ ಅಂತಾವ್ ಯಾವ ಇಲ್ಲ ಬಿಡ್ರಿ ನಮ್ಮ ಕೊಳಲ್ ನುಡ್ಸವು ಅವಾಗ ನುಡಿಸ್ತಿದ್ರಿ.
ಹ್ಮ್
ಈಗ ಅಲೆ ಇವು ಹಾಡ ಪಾಡ ಆಡ್ಕ್ಯಂತ ಹೋಕಾರ ಬಿಡ.
ಹ್ಮ್.
ನಮ್ಮಲ್ಲಿ ಅಂತ ಜಾನ್ ಹುಡ್ರು ಇಲ್ಲ
ಈಗ ಫೋನ್ ಎಲ್ಲ ಬಂದವ್ರಿ, ಫೋನ್ ಎಲ್ಲ ಬಳಸ್ತಾರನ್ರಿ?
ಬಳಸ್ತಾರೆ.
ಬಳಸ್ತೆಲ್ಲ ಬಳಸ್ತಾರ. ಎಲ್ಲಿದ್ರಿ ಅಂತೆಲ್ಲ ಹೇಳ್ತೀರಾ ಯಾರ?
ಹಾ,
ಹಾ
ಎಲ್ಲ ದೊಡ್ಡ ಫೋನ್ ಬಂದ್ಬಿಟ್ಟವ್ರಿ. ಅವು ಬಂದ ನೋಡ್ರಿ ಈಗೆಲ್ಲ ಕುರುಬ್ರು ಕೆಡ್ಸಿರೋದು.
ಹಾ ಹಾ ಹಾ. ಹಂಗಂತೀರಿ ಈಗ?
ಹೌದು, ಅವು ಅಲ್ಲ ಅಯ್ಯೋ ಅಲ್ಲ, ಅವು ಅನುಕೂಲನ ಹಂಗದಾವ, ಕೆಟ್ಟದಕ್ಕೆ ಹಂಗದಾವ.
ಹ್ಮ್
ಏನ್ ಮಾಡ್ತಾವ ಬರೇ ಹುಡ್ರು ಬರೀ ಅದನ್ನ ನೋಡೋದ ನೋಡೋದ ಹಿಂಗ ಕುರಿ ನೋಡಂಗಿಲ್ಲ ಅವ್ರು, ಬರೇ ಫೋನ್
ಹ್ಮ್ ಹ್ಮ್ ಹ್ಮ್. ಫೋನ್ ನೋಡ್ತಾರ. ಹಾ, ತೊಂದ್ರೆನೇ ಐತೆ ಅವ್ರ ಜೊತೆಗೆ.
ಭಾರಿ ತೊಂದ್ರಿ.
ಹ್ಮ್ ಹ್ಮ್
ಈಗ ನೋಡ್ಕೊಂತ ನೋಡ್ಕೊಂತ ಎಲ್ಲಾರ ಹೋಗೋದು
ಹ್ಮ್
ಪಸಕ್ನೀಗ ಒಬ್ರು ಯಾರ ಅದ್ರಾಗ ಚಲೋ ಇದ್ರ ಇನ್ ಮಾಡ್ಕೊಂತ ಇರ್ತಾರ.
ಹ್ಮ್
ಈ ಹುಡ್ರು ಏನ್ ಮಾಡ್ಬಿಡ್ತಾರ, ನೋಡ್ಕೊಂತ ನೋಡ್ಕೊಂತ ಎಲ್ಲಾರ ಹೊಲಕ್ ಬಿಡೋದು, ಬೇಸಿಗೆ ಅನ್ನೋದು ಹೊಡಿಸ್ಕೊಳೋದು ಇಂಥ ಭಾಳ ನಮ್ದು.
ಹ್ಮ್ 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 ಹ್ಮ್.
ಹಂಗ ಒಬ್ರು ರೈತರು ಬಂದ್ರು ಬೇದನ್ ಬೈತಾರ, ಒಬ್ರು ಇನ್ನೂ ಮಾಡ್ತಾರ. ಹಂಗ
ಈಗ ವಿಶೇಷವಾಗಿ ನೀವೇನು ಹಾಕೊಂಡಿಲ್ಲ ಚಪ್ಪಲಿ, ಅದಕ್ಕೆ ಏನಂತೀರಿ? ಅದು ಎಲ್ಲಿ ಮಾಡ್ತಾರೆ, ಎಲ್ಲಿ ಸಿಗ್ತಾವ?
ಇವು
ಸಂತ್ಯಾಗ ಸಿಗ್ತಾವ್ರಿ.
ಸಂತ್ಯಾಗ ಸಿಗ್ತಾವ್ರಿ.
ಹ್ಮ್ ಹ್ಮ್ ಏನಂತಾರ್ರಿ ಅವಕ್ಕೆ ವಿಷಯ?
ಮೆಟ್ಟ ಅಂತಾರ್ರಿ.
ಮೆಟ್ ಅಂತಾರೆ. ಎಷ್ಟು ವರ್ಷ ಬರ್ತಾರೆ ಒಂದ್ಸಾರಿ ತಗೊಂಡ್ರೆ?
ಇವು ನೋಡ್ರಿ, ಎಣ್ಣೆ ಹಾಕ್ಯಂತಿದ್ರ ಮನುಷ್ಯಾಗ ಅವು ಚಲೋ.
ಹ್ಮ್ ಹ್ಮ್ ಹ್ಮ್
ಕಣ್ಣು ಬರಲ್ಲ, ಇದು ಬರಲ್ಲ,
ಕಣ್ಣು ಉರಿಯಂಗಿಲ್ರಿ, ತಂಪು.
ಹ್ಮ್ ಹ್ಮ್ ಹ್ಮ್
ಕಣ್ಣು ಉರಿಯಲ್ಲ, ತಂಪು ಬರ್ತ. ಏನ್ರಿ, ಇವು ಟ್ರಬ್ಬಲ್ ಕಡ್ಸ್ಯಂತ ಒಟ್ಟು ಎಣ್ಣೆ ಹಾಕ್ಯಂತ ಇದ್ರ ಒಂದು ನಾಲ್ಕೈದು.
ಎದ್ರಲ್ಲಿ ಮಾಡಿರ್ತಾರ್ರಿ ಅದನ್ನ?
ಚರ್ಮ ಇಲ್ಲ.
ಚರ್ಮ ಥರ.
ಹ್ಮ್ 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 ಚರ್ಮಲ್ ಮಾಡಿರ್ತಾರೆ. ಈಗೆಲ್ಲ ಲೈಟ್ ವೇಟ್ ಮತ್ತು ಬೆಂಡ್ ಅಂತ ಬಂದ್ಬಿಟ್ಟು ಅವು ತಡಿತೇವೆ ನಿಮಗೆಲ್ಲ?
ಏ ಅವು
ಹಾಂ, ತಡೆಯಂಗಿಲ್ಲ ಬಿಡ್ರಿ ನಮಗೆ.
<laughs>
ಗಾಡಿ ಪಂಚರ್ ಆದಂಗೆ ಆಗ್ಬಿಡ್ತಾವ್ರಿ ಅವು.
ಇಲ್ಲಿ ಅದ ನೋಡಿ ಕಲರ್.
ಹ್ಮ್
ಇಲ್ಲಿ ಅಲ್ಲಿ ನೋಡಿ, ಅವು ಏನ್ ತಡೆಯಲ್ಲ ಅವು.
ಹ್ಮ್
ಅವ ಇಲ್ಲಿ ನೋಡಿಲ್ಲ, ಅವ ನೋಡಿ ಗುಡ್ರ ನಾ ಮಾಡಕತ್ತಿರೋದು.
ಹ್ಮ್ ಹ್ಮ್
ಹೀಟ್ ಜಾಸ್ತಿ ಅದು. ಅವ್ನ ಹಾಕ್ಯಂದ್ರ ಅವ್ನ ಹಾಕ್ಯಾನಲ್ಲ, ಒತ್ತಾವ ಅಂತಾರ.
ಹ್ಮ್ ಹ್ಮ್ ಹ್ಮ್.